ನೆನ್ಸ್ಕೊಂಡ್ರೆ ಅಳು ಬರುತ್ತೆ. ಯಾರಿಗೂ ಒಳ್ಳೇದು ಮಾಡಬಾರ್ದು, ಯಾರಿಗೂ ಒಳ್ಳೇದು ಮಾಡಬಾರ್ದು, ಯಾರನ್ನೂ ನಂಬಾರ್ದು. ಅವರು ಎಷ್ಟೇ ಒಳ್ಳೆಯವರಾಗಿದ್ರು ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಹೋಗೇ ಹೋಗ್ತಾರೆ. ಎಷ್ಟೇ ಪೂಜೆ ಮಾಡಿದರೂ ದೇವರಿಲ್ಲ, ಸುಮ್ಮನೆ ಭ್ರಮೆ ಅಷ್ಟೆ. ಎಷ್ಟೇ ನನಗೆ ನಂಬಿಸಿ ಮೋಸ ಮಾಡಿದ್ರು, ಕತ್ಕೂದ್ರೂ. ನಮಸ್ತೆ, welcome back to my channel. ನಾನು ನಿಮ್ಮ Sowmyashree ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಯಾವ ವಿಷಯವಾಗಿ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ತಂದೆ ಮನೇಲಿ ನಾವು ಏನು ಶ್ರೀಮಂತರಲ್ಲ, ಬಡವ್ರ ಮನೇಲಿ ಹುಟ್ಟು ಬಂದಿರೋದು. ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿದ್ರು, ನಮ್ಮ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನೆಲ್ಲ ನಾನು ಕಣ್ಮುಂದೆ ನೋಡ್ಕೊಂಡು ಬಂದಿದ್ದೀನಿ. ಆದರೆ ನನ್ನ ಲೈಫಲ್ಲಿ ನನಗೆ ಯಾವಾಗಲೂ ಒಂದು ನೋವಿದೆ. ಆ ನೋವು ಏನಂದರೆ, ನಾನು ಓದಬೇಕಿತ್ತು, ಚೆನ್ನಾಗಿ ಚೆನ್ನಾಗಿ ಓದ್ಕೋಬೇಕಿತ್ತು ಅನ್ನೋದಿದೆ. ಯಾಕಂದರೆ ನಾನು ಓದಿಲ್ಲ, ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಮದುವೆ ಆಯಿತು. ನಾನು ಓದೋ ಟೈಮಲ್ಲಿ ಅಷ್ಟೊಂದು ಓದ್ತಿರ್ಲಿಲ್ಲ. ನನಗೆ ಅಷ್ಟೊಂದು ಎಜುಕೇಷನ್ ಅಂದರೆ ಓದೋಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು, ಓದೋಕ್ಕೆ ಅಷ್ಟೊಂದು ಬರ್ತಿರ್ಲಿಲ್ಲ. ಆಗ ಚಿಕ್ಕ ವಯಸ್ಸಲ್ಲಿ ನಾನು ಓದೋಕ್ಕೂ ಬರ್ತಿರ್ಲಿಲ್ಲ, ಅಷ್ಟೊಂದು ಕಷ್ಟ ಬೀಳ್ತಿದ್ದೆ. ಹಿಂದೆ ನನಗೆ ಓದೋಕ್ಕೆ ಕಷ್ಟ ಬೀಳ್ತಿದ್ದೆ. ಆದರೆ ಇವಾಗ ನಾನು ಏನಾದರೂ ಕಲಿಬೇಕು, ಏನಾದರೂ ಮಾಡಬೇಕು ಅಂತ ಇವಾಗ ಓದೋಕ್ಕೆ ಎಲ್ಲ ಸ್ವಲ್ಪ ಟ್ರೈ ಮಾಡ್ತೀನಿ. ಕನ್ನಡ ನನಗೆ ಬರುತ್ತೆ, ಆದರೆ ಇಂಗ್ಲೀಷು ನನಗೆ ಅಷ್ಟೊಂದು ಬರೋದಿಲ್ಲ. ಎಲ್ಲೋ ಒಂದು ಕಡೆ ನಾನು ಚೆನ್ನಾಗಿ ಓದ್ಕೋಬೇಕಿತ್ತು, ನನಗೆ ಎಜುಕೇಷನ್ ಇರಬೇಕಿತ್ತು. ಆ ಎಜುಕೇಷನ್ ಇತ್ತು ಅಂದರೆ ನಾವೇನಾದರೂ ಒಂದು ಸಾಧನೆ ಮಾಡ್ಬೋದು. ಎಜುಕೇಷನ್ ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಒಂದು ಬ್ಯಾಂಕಿಗೆ ಹೋಗಿ ಒಂದು ಫಾರ್ಮ್ ಫಿಲ್ ಮಾಡಬೇಕು, ಏನಾದರೂ ಬರಿಬೇಕು ಅಂದಾಗ ಆ ಮೈಂಡು ಓಡೋದೇ ಇಲ್ಲ. ಯಾಕೆ ಓಡಲ್ಲ? ಚೆನ್ನಾಗಿ ಓದಿದರೆ ಟಕ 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 ಅಂತ ಬರಿಬೋದು. ಚೆನ್ನಾಗಿ ಓದಿಲ್ಲ ಅಂದಾಗ ಏನಾಗ್ಬಿಡುತ್ತೆ, ಆ ಮೈಂಡ್ ಸೆಟ್ಟು ಬ್ಯಾಂಕಿಗೆ ಹೋದಾಗ, ಇನ್ನೆಲ್ಲೋ ಹೋದಾಗ, ಏನಾದರೂ ನಾವೇನಾದರೂ ಬರ್ಕೋಬೇಕು ಅಂದಾಗ ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಅದು ನಿಜವಾಗ್ಲೂ ನೋವಿದೆ. ನಮ್ಮ ಮನೇಲಿ ನಮ್ಮ ಅಣ್ಣ, ನಾನು, ನಮ್ಮಮ್ಮ ನಾಲ್ಕು ಜನ ಇದ್ವಿ, ಸೊಪ್ಪೆನೆಲ್ಲ. ಯಾಕೆ ಇವತ್ತು ಈ ವಿಷಯದ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂದರೆ, ಏನಪ್ಪ ಇಷ್ಟೊಂದು ಚೆನ್ನಾಗಿ ಪೂಜೆಗಳನ್ನ ಮಾಡ್ತೀರಾ ನೀವು, ದೇವರು ದೇವರು ಅಂತೀರಾ, ಏನು ನಿಮ್ಮ ತಂದೆ ಮನೆ ಕಡೆ ಎಲ್ಲ ನೀವು ಅವಾಗೆಲ್ಲ ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬಂದವರಾ ಅಂತ ಕೆಲವೊಬ್ಬರು ಕಮೆಂಟ್ ಹಾಕಿದರು. ನಮ್ಮ ತಂದೆ ಮನೇಲಿ ನಮ್ಮ ಮನೆ ದೇವರು ವಾರ ಬಂದು ಸೋಮವಾರ ಮತ್ತು ಗುರುವಾರ. ಹಾಗಾಗಿ ನಮ್ಮ ಮನೇಲಿ ಯಾವಾಗಲೂ ಕಂಪಲ್ಸರಿ ಸೋಮವಾರ ನಮ್ಮ ಮನೇಲಿ ನಮ್ಮಮ್ಮ ದೀಪ ಹಚ್ತಿದ್ರು. ಹಂಗಾಗಿ ನಮ್ಮಮ್ಮ ಏನು ಮಾಡ್ತಿದ್ರು ಅದನ್ನು ನಾನು ನೋಡಿದ್ದೆ. ನಮ್ಮಮ್ಮ ವಾರಕ್ಕೊಂದ್ಸಲ ತೊಪ್ಪೆ ಹಾಕಿ ಸಾರಿಸ್ತಾಯಿದ್ರು ಮನೇನ.
ನನಗೆ ನಮ್ಮ ಅಮ್ಮನ ಕಷ್ಟ ನೋಡ್ನಾರ್ದೆ ಅವರು ಅಂಗನವಾಡಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅಲ್ಲಿಂದ ಬಂದು ಪಾಪ ತೊಪ್ಪೆನಲ್ಲೆಲ್ಲ ತೊಪ್ಪೆಯಲ್ಲಿ ಹಾಕಿ ಮನೆಯೆಲ್ಲ ಸಾರಿಸ್ತಾಯಿದ್ರು. ಅವ್ರ ಕಷ್ಟ ನೋಡ್ನಾರ್ದೆ ನಾನು ಏನು ಮಾಡ್ತಿದ್ದೆ, ಸ್ಕೂಲಿಂದ ಬಂದು ತೊಪ್ಪೆ ಎಲ್ಲ ಎತ್ಕೊಂಬಂದು ನಮ್ಮಮ್ಮ ಬರೋಷ್ಟರಲ್ಲಿ ನಾನು ಸಾರಿಸೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು. ತುಂಬ ಬಡ ಕುಟುಂಬ ಆದ್ರೂ ಇರೋದ್ರಲ್ಲೇ ತುಂಬ ಚಿಕ್ಕದಾಗಿ ಅಚ್ಚುಕಟ್ಟಾಗಿ ನಾನು ಮನೇನ ಇಡ್ತಿದ್ದೆ. ತುಂಬ ಚಿಕ್ಕ ವಯಸ್ಸಿಗೆ ನಾನು ಸ್ವಲ್ಪ ಮನೆಯೆಲ್ಲ ನೀಟಾಗಿ ಇಟ್ಕೊಳ್ಳೋದು. ನಾವು ಅಮ್ಮ ಬರೋಷ್ಟರಲ್ಲಿ ಏನಾದರೂ ಒಂದು ಪೂಜೆಗೆ, ನಮ್ಮ ಮನೇಲೆಲ್ಲ ಪೂಜೆ ಹೆಂಗೆ ಅಂದರೆ ಫೋಟೋಗೆಲ್ಲ ಒಂದೊಂದು ಹೂವು, ಅಕ್ಕಪಕ್ಕ ಗಿಡಗಳು ಇಲ್ಲ ಮನೆ ಹಿಂದೆ ಗಿಡಗಳು ಇರ್ತಿತ್ತು. ಅದು ಹೂವು ತೊಗೊಬಂದು ಹೂವು ಮುಡಿಸ್ಬಿಟ್ಟು ಮೂರು ಎಲೆ ಹಾಕಿ ಪೂಜೆ ಮಾಡ್ಕೋತಿದ್ವಿ ದೇವರಿಗೆ. ಹಬ್ಬ ಹುಣ್ಮೇಲೆ ಅಷ್ಟೇ ದೇವ್ರ ಫೋಟೋಕ್ಕೆ ಹೂವು ಅಂತ ಹಾಕ್ತಿದ್ದಿದ್ದು. ಹಂಗಾಗಿ ಸ್ವಲ್ಪ ಅಲ್ಲಿ ಮನೇಲಿ ಕಲ್ತಿದ್ದಷ್ಟೇ. ನಮ್ಮಮ್ಮ ಹಿಂಗೆ ಮಾಡು ಹಿಂಗೆ ಬಿಡು ಅಂತ ಯಾವತ್ತೂ ಹೇಳ್ಕೊಟ್ಟಿಲ್ಲ. ಬಟ್ ಅವ್ರು ಏನು ಮಾಡ್ತಿದ್ರು ಅದನ್ನು ನೋಡಿಕೊಂಡು ನಾನು ಕಲಿತೆ. ಒಂದು ಸ್ವಲ್ಪ ದಿವಸ ದೇವ್ರ ಮೇಲೆ ಕೋಪ ಮಾಡ್ಕೊಬಿಟ್ಟಿದ್ದೆ, ದೇವರೇ ಇಲ್ಲ ಅಂತ ಅಂದ. ಯಾಕೆ ಆ ಥರ ಫೀಲ್ ಆಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಏನಾದರೂ ಒಂದು ನಡಿಬಾರ್ದು ಘಟನೆ ಆಗಿದಾಗ ತಡ್ಕೊಳಕ್ಕಾಗಲ್ಲ. ತಡ್ಕೊಳಕ್ಕಾಗ್ದಾಗ ಏನು ಮಾಡ್ತೀವಿ, ಯಾರ ಮೇಲೂ ಕೋಪ ತೀರ್ಸ್ಕೊಳ್ಳಲ್ಲ, ದೇವ್ರ ಮೇಲೆ ತೀರ್ಸ್ಕೊಬಿಡ್ತೀವಿ. ನೀನಿಲ್ಲ, ಏ ನೀನಿರೋದೇ ಸುಳ್ಳು, ನನ್ನ ಜೀವನದಲ್ಲಿ ಯಾಕೆ ಈ ಥರ ಕಷ್ಟ ಕೊಟ್ಟೆ, ನಾನು ನಿನ್ಗೇನು ಅನ್ಯಾಯ ಮಾಡಿದ್ದೆ ಅಂತ ನಾವು ದೇವ್ರ ಮೇಲೆ ಸಿಕ್ಕಾಬಟ್ಟೆ ಕೋಪನ ಮಾಡ್ಕೋತೀವಿ. ನಿಜವಾಗ್ಲೂ ಅದು ತಪ್ಪು. ದೇವ್ರ ಮೇಲೆ ನಾವು ಕೋಪನೇ ಮಾಡ್ಕೋಬಾರ್ದು. ಯಾಕೆಂದರೆ ಅದು ಯಾವುದೋ ಜನ್ಮದ ಕರ್ಮ ಅನ್ಸುತ್ತೆ. ಯಾವುದೇ ಆಗ್ಬೋದು, ಏನೇ ನಡಿಬೋದು ನಮ್ಮ ಜೀವನದಲ್ಲಿ, ಅದೊಂದು ಕರ್ಮ ಅಂತ ಅನ್ಕೋತೀನಿ ನಾನು. ನಾನಂತೂ ಅದು ನನ್ನ ಕರ್ಮ ಅಂತಾನೆ ಅನ್ಕೋತೀನಿ. ನಮ್ಮ ಜೀವನದಲ್ಲಿ ಏನೋ ಆಯಿತು ಅಂದಾಗ ನಾವು ಫಸ್ಟು ರಿಯಾಕ್ಷನ್ಸು ನಾವು ಕೊಡೋದು ಯಾರ ಮೇಲೆ? ನಮ್ಮ ಅಕ್ಕಪಕ್ಕ ನಮ್ಮ ಜೊತೆಲಿರೋರ್ಗೆ ನಾವು ಕೊಡಲ್ಲ. ನಾವು ಫಸ್ಟ್ ಕೊಡೋದು ದೇವರು. ಏನು ನಿಮ್ಗೆ ನಂಬಿದ್ದೀನಿ, ನೀವು ಯಾಕೆ ಹಿಂಗೆ ಮಾಡಿದ್ರಿ ಅಂತ ಹೇಳಿ. ನನ್ನ ಜೀವನದಲ್ಲೂ ಅಷ್ಟೇ, ನನ್ನ ಲೈಫಲ್ಲೂ ಅಷ್ಟೇ. ನನಗೆ ತುಂಬ ಒಳ್ಳೇದು ಮಾಡಬಾರ್ದು, ಯಾರಿಗೂ ಒಳ್ಳೇದು ಮಾಡಬಾರ್ದು, ಯಾರನ್ನೂ ನಂಬಾರ್ದು. ಅವರು ಎಷ್ಟೇ ಒಳ್ಳೆಯವರಾಗಿದ್ರು ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಹೋಗೇ ಹೋಗ್ತಾರೆ. ತುಂಬ ಚೆನ್ನಾಗಿ ಪಾಠನ ಕಲ್ತಿದ್ದೀನಿ ನನ್ನ ಜೀವನದಲ್ಲಿ. ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋದನ್ನ ತುಂಬ ಚೆನ್ನಾಗಿ ಪಾಠನೂ ಕೂಡ ಕಲ್ತಿದ್ದೀನಿ. ಒಂದು ಕಡೆ ನನಗೆ ಅವ್ರು ಯಾರೋ ಬಂದು ನನ್ನ ಲೈಫಲ್ಲಿ ನಮಗೆ ತೊಂದರೆ ಕೊಟ್ಟೋದ್ರು, ನಮ್ಗೇನೋ ಒಂದು ಮಾಡೋದ್ರು ಅಂದರೆ ಅದೊಂದು ಕರ್ಮ ಅಷ್ಟೇ. ಅವ್ರು ಬರಬೇಕಿತ್ತು, ನಮಗೆ ತೊಂದರೆ ಕೊಡಬೇಕಿತ್ತು ಅನ್ನೋದನ್ನು ನಾನು ತಿಳ್ಕೊತೀನಿ. ಜೊತೆಗೆ ನಾವು ಕೂಡ ತುಂಬ ಹುಷಾರಾಗಿರ್ಬೇಕಿತ್ತು. ಎಲ್ಲನೂ ನಾವು ಮಾಡಿರೋ ಕರ್ಮ ಅದು ಇದು ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಜೊತೆಗೆ ಸ್ವಲ್ಪ ಹುಷಾರಾಗಿರ್ಬೇಕು, ಕೇರ್ಫುಲ್ ಆಗಿರಬೇಕು. ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮವರು ಅಂದ್ಕೊಂಡು ನಂಬ್ಕೊಂಡು ಹೋದಾಗ ಕೆಲವೊಂದು ಸಲ ನಮಗೆ ಪೆಟ್ಟು ಬಿದ್ದೇ ಬೀಳುತ್ತೆ. ನನಗೆ ಅದೇ ರೀತಿ ನನ್ನ ಜೀವನದಲ್ಲಿ ಸಡನ್ನಾಗಿ ನನಗೆ ಒಂದು ಪೆಟ್ಟು ಬಿದ್ದಾಗ ನನಗೆ ದೇವರೇ ಇಲ್ಲ, ದೇವರೇ ಇಲ್ಲ, ಅಂತ ಹೇಳಿ ನಮ್ಮ ಮನೇಲಿರೋ ಫೋಟೋಸ್ ಎಲ್ಲ ಎಲ್ಲ ಫೋಟೋಸು ಒಂದು ಬಿಟ್ಟಿಲ್ಲ ನನ್ನ ಮನೇಲಿ ಫೋಟೋಸ್ನ. ಎಲ್ಲ ಫೋಟೋಸ್ನು ಕೂಡ ನಾನು ತಗೊಂಡೋಗ್ಬಿಟ್ಟು ದೇವಸ್ಥಾನದ ಹತ್ರ ಇಟ್ಬಿಟ್ಟೆ. ಯಾಕೆಂದರೆ ಆವತ್ತಿನ ಸಿಚುವೇಶನು ನೋವು ಹಂಗಿತ್ತು. ಯಾಕೆಂದರೆ ನಮ್ಮದವರೇ ನಮ್ಮ ಕತ್ತು ಕುಯ್ದಾಗ ನಮ್ಗೆ ಎಷ್ಟು ನೋವಾಗುತ್ತೆ. ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಬಟ್ಟೆ ಕೊಟ್ಟು ಅವ್ರ ಕಷ್ಟ ಕಾಲದಲ್ಲಿದ್ದಾಗ ನಾವು ಸಹಾಯ ಮಾಡಿ ಎಲ್ಲ ರೀತಿಲೂ ನೋಡ್ಕೊಂಡಾಗ ಟಕ್ಕಂತ ನಂಬಿರೋ ವ್ಯಕ್ತಿನೇ ನಮ್ಗೆ ಕತ್ಕೂದಾಗ ನಮ್ಗೆ ಹೆಂಗಾಗಬಾರ್ದು, ಅದರಿಂದ ನಾವೆಷ್ಟು ನೋವನ್ನ ಅನುಭವಿಸಿರ್ತೀವಿ. ಅದೇ ರೀತಿ ನನ್ನ ಜೀವನದಲ್ಲೂ ಅಷ್ಟೇ, ನಾನು ತುಂಬ ಒಂದು ವಿಷಯದಲ್ಲಿ ತುಂಬ ನೋವು ತಿಂದೆ. ಆದರೆ ಅದನ್ನು ಮರ್ತ್ಬಿಟ್ಟೆ. ಮರ್ತಾದ್ಮೇಲೂ ಕೂಡ ಪದೇ ಪದೇ ಬೇರೆಯವ್ರ ಕಡೆಯಿಂದನೂ ಕೂಡ ನಾವು ಪೆಟ್ಟನ್ನ ತಿಂದ್ವಿ. ಆದರೆ ಇನ್ನು ಮುಂದೆ ಇನ್ನು ಮುಂದೆ ಇಲ್ಲಿಂದ ಅಂದರೆ ಇನ್ನು ಮುಂದೆ ಅಂದರೆ ಆಲ್ರೆಡಿ ಸುಮಾರು ಒಂದು ಎರಡು ವರ್ಷ ಆಯಿತು. ಎರಡು ವರ್ಷದಿಂದನೂ ಕೂಡ ನಾನು ತುಂಬ ಹುಷಾರಾಗಿದ್ದೀನಿ. ಯಾರನ್ನೂ ನಂಬಕ್ಕೆ ಹೋಗಲ್ಲ, ಯಾರನ್ನೂ ಜಾಸ್ತಿ ಹಚ್ಕೊಳ್ಳಲ್ಲ, ಯಾರನ್ನೂ ಕೂಡ ತಲೆ ಮೇಲೆ ಕೂರಿಸ್ಕೊಳ್ಳೋಷ್ಟು ನಾನು ಫ್ರೆಂಡ್ಶಿಪ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಎಷ್ಟು ಬೇಕಷ್ಟು. ಯಾಕೆಂದರೆ ಹಂಗಿದ್ರೇ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ. ಈಗ ಒಂದು ತಟ್ಟೆ ಸ್ವೀಟ್ ಕೊಟ್ಟಿದ್ದಾರೆ ಅಂತ ಆ ಒಂದು ತಟ್ಟೆ ಸ್ವೀಟು ಕೂಡ ನಾವು ತಿಂದ್ಬಿಟ್ರೆ ಏನಾಗ್ಬಿಡುತ್ತೆ ಹೇಳಿ? ಶುಗರ್ ಬಂದ್ಬಿಡುತ್ತೆ. ಯಾವುದೇ ಆಗ್ಬೋದು, ಇತಿ ಮಿತಿ ಅಂತಾರಲ್ಲ ಹಂಗೆ ಎಲ್ಲ ಲಿಮಿಟಲ್ಲಿ ಇದ್ರೇನೆ ಮಾತ್ರ ಚಂದ. ಆ ಲಿಮಿಟ್ ದಾಟಿ ಹೋದಾಗ ಏನಾಗ್ಬಿಡುತ್ತೆ, ನಮ್ಮ ಜೀವನಕ್ಕೆ ಅಲ್ಲ, ನಮಗೆ ನಾವು ಸಾವಿಗೂ ಕೂಡ ಹತ್ರ ಆಗಬೇಕು. ಆ ರೇಂಜ್ಗೆ ನಾವು ನಂಬಿರೋರು ಕೆಲವು ವ್ಯಕ್ತಿಗಳು ನಮಗೆ ಕತ್ಕೂದಿ ಹೋಗ್ತಾರೆ. ಹಾಗೆ ನನ್ನ ಜೀವನದಲ್ಲಿ ನನಗೆ ಅಂಥದ್ದೊಂದು ಕರಾಳ ದಿನನ ನನಗೆ ತಂದು ಕೊಟ್ಟರು ಜೊತೆಲಿರೋ ವ್ಯಕ್ತಿಗಳೇ. ಮತ್ತು ನಾನು ದೇವ್ರ ಮೇಲೆ ಕೋಪ ಮಾಡಿಕೊಂಡು ಮನೇಲಿರೋ ಫೋಟೋಸ್ಗಳೆಲ್ಲ ಕಂಪ್ಲೀಟ್ ಒಂದು ಬಿಟ್ಟಿಲ್ಲ, ಎಲ್ಲ ಫೋಟೋಸ್ಗಳ್ನು ತೊಗೊಂಡೋಗ್ಬಿಟ್ಟು ನಿಮ್ಮನ್ನು ನಂಬಿ ಇಷ್ಟೆಲ್ಲ ಪೂಜೆ ಮಾಡಿದೆ, ನನ್ನ ಲೈಫಲ್ಲಿ ಹಿಂಗೆ ತಲೆ ಮೇಲೆ ಕಲ್ಲು ಎಳೆದ್ಬಿಟ್ರಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಎಲ್ಲ ತೊಗೊಂಡೋಗ್ಬಿಟ್ಟು ದೇವ್ರ ದೇವಸ್ಥಾನದ ಹತ್ರ ಇಟ್ಬಿಟ್ಟು ಫುಲ್ಲು ದೇವ್ರ ಮನೆಯೆಲ್ಲ ಫುಲ್ಲು ಖಾಲಿ ಖಾಲಿ ಖಾಲಿ. ನಾನು ಫಸ್ಟ್ ಡೇ ಅವತ್ತು ಕಳಸನ ಇಟ್ಟಿದ್ದೆ. ನಮ್ಮ ಮನೇಲಿ ನಾನು ಕಳಸನ ಯಾಕೆ ಇಡ್ತಿಲ್ಲ ಅಂತ ಅಂದರೆ, ಫಸ್ಟ್ ಡೇ ನಾನು ಕಳಸನ ಇಟ್ಟಿದ್ದೆ. ಆ ಕಳಸ ಸಡನ್ಲಿ ಅವತ್ತು ಕೆಳಗಡೆ ಬಿದ್ದೋಯ್ತು. ಬಿದ್ದಾಗ ಅವತ್ತಿನ ದಿನ ನನಗೆ ತುಂಬಾ ಸಮಸ್ಯೆ ಆಯಿತು. ತುಂಬಾ ಸಮಸ್ಯೆ ಆದಾಗ ಹೇಳ್ಕೋಬಾರ್ದು ಅಂಥ ಪರಿಸ್ಥಿತಿ, ಅಂಥ ನೋವನ್ನ ನನ್ನ ಜೊತೇಲಿರೋರೇ ನನಗೆ ಕೊಟ್ಟರು. ನನಗೆ ಕಳಸ ಅವತ್ತು ಬೀಳ್ತು. ಕಳಸ ಬಿದ್ದಾಗ ಅದಾದಮೇಲೆ ನನಗೆ ತುಂಬ ನೋವುಗಳ, ತುಂಬ ಹಿಂಸೆ, ನರಕನೇ ನೋಡ್ಕೊಂಡ್ಬಿಟ್ಟೆ. ನರಕನ ನೋಡಿದಾಗ ಆಮೇಲೆ ಅಂದ್ಕೊಂಡೆ, ಇಲ್ಲ ಯಾವ ದೇವರು ಇಲ್ಲ, ನಾನು ಎಷ್ಟೇ ಪೂಜೆ ಮಾಡಿದ್ರಿಲ್ಲ, ಇವತ್ತೇ ಲಾಸ್ಟ್, ಇನ್ನು ಮುಂದೆ ನಾನು ಕಳಸ ಇಡಲ್ಲ ಅಂತ ಹೇಳಿ ನಾನು ಡಿಸೈಡ್ ಮಾಡಿ ದೇವ್ರ ಮನೇಲಿ ಕಳಸ ಎಲ್ಲ ಒಂದು ಫೋಟೋನೂ ಇಟ್ಟಿಲ್ಲ. ಎಲ್ಲ ಕಂಪ್ಲೀಟ್ ಎಲ್ಲ ಫೋಟೋ ಎಲ್ಲ ತೊಗೊಂಡೋಗಿ ಆಚೆ ಇಟ್ಬಿಟ್ಟು ಮಾಮೂಲಿ ಕಷ್ಟಗಳು ಬಂತು, ಫೇಸ್ ಮಾಡಿದೆ. ದೇವರಿದ್ರೆ ನನ್ನ ಕಡೆ ಎಲ್ಲ ಒಳ್ಳೇದಾಯಿತು. ನನಗೆ ಕಷ್ಟ ಕೊಟ್ಟರು, ನೋವು ಕೊಟ್ಟರು, ಅವ್ರು ಇದುವರೆಗೂ ನೋವು ತಿಂತಾನೆ ಇದ್ದಾರೆ, ಅನುಭವಿಸ್ತಾನೆ ಇದ್ದಾರೆ. ನಾವು ಏನು ಕೊಡ್ತೀವೋ ಅದು ನಮಗೆ ಬಂದೇ ಬರುತ್ತೆ. ನಾವು ಒಳ್ಳೇದು ಕೊಟ್ಟರೆ ನಮ್ಗೆ ಒಳ್ಳೇದು ಬರುತ್ತೆ, ನಾವು ಒಬ್ರು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಬರುತ್ತೆ. ಆದರೆ ತುಂಬ ಒಳ್ಳೆಯವರಾಗಿ, ತುಂಬಾ ಒಳ್ಳೆಯವರಾಗಿ ಬದುಕಬಾರ್ದು ಅನ್ನೋದನ್ನ ನನ್ನ ಜೀವನದಲ್ಲಿ ನಾನು ಕಲಿತೆ. ಆಮೇಲೆ ಅಮ್ಮ ಹೇಳಿದ್ರು, ಮನೇಲಿ ಫೋಟೋ ಎಲ್ಲ ಇಡಬೇಕಮ್ಮ, ಪೂಜೆ ಮಾಡಬೇಕು, ನಮ್ಮ ಹಣೆ ಬರ ನಮಗೇನೋ ಆಯಿತು ಬಿಟ್ಬಿಡು, ಬೇಡ ಫೋಟೋ ಎಲ್ಲ ತಗೊಬಂದು ಇಡು ಅಂತ. ಯಾವ ದೇವ್ರಿಗೆ ಕೈ ಮುಗಿಯೋದಿಲ್ಲ, ಯಾವ ದೇವ್ರಿಗೂ ನಮ್ಮ ಮನೇಲಿ ಇನ್ಮೇಲೆ ದೀಪ ಹಚ್ಚಕೂಡ್ದು, ನೀನಾದರೂ ಸರಿ ಯಾರಾದರೂ ಸರಿ ನಮ್ಮ ಮನೇಲಿ ಹಚ್ಕೂಡ್ದು ಅಂತ ಹೇಳಿ ನಾನು ವಾರ್ ಮಾಡಿದೆ. ಆಮೇಲೆ ಸರಿ ಅಂತ ಹೇಳಿ ನಮ್ಮಮ್ಮ ಯಾರು ಕೂಡ ನಮ್ಮ ಮನೇಲಿ ದೀಪನೇ ಹಚ್ತಾ ಇರಲಿಲ್ಲ. ಕಂಪ್ಲೀಟ್ ನಮ್ಮ ಮನೇಲಿ ಪೂಜೆ ನಿಲ್ಲಾಗೋಯ್ತು. ತುಂಬಾ ಪರಿಸ್ಥಿತಿ ಬೇರೆ ಥರನೇ ಆಗೋಯ್ತು ಸಡನ್ ಸಡನ್ನಾಗಿ. ನನಗೇನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಆ ಟೈಮಲ್ಲಿ ನಮ್ಮಮ್ಮ ಒಂದೇ ಮಾತು ಹೇಳಿದ್ರು, ಮಗ ನಿನಗೆ ಮನುಷ್ಯ ಮೋಸ ಮಾಡಿರ್ಬೋದು, ಆದರೆ ದೇವರು ನಿಮಗೆ ಮೋಸ ಮಾಡಿಲ್ಲ, ಆಯಿತಾ? ಅದೆಲ್ಲ ನಾವು ಮಾಡ್ಕೊಳ್ಳೋದು. ತುಂಬ ಹುಷಾರಾಗಿ ನಾವು ಜೀವನನ ಮಾಡ್ಕೊಂಡು ಹೋಗ್ಬೇಕು. ಯಾವುದು ನಮ್ಗಾಗುತ್ತೆ ಯಾವುದು ನಮ್ಗಾಗಲ್ಲ ಅನ್ನೋದು ನಮಗೆ ಗೊತ್ತಿರುತ್ತೆ. ಅಂಥದ್ದನ್ನ ನಮ್ಗೆ ಒಳ್ಳೇದಾಗೋದನ್ನ ನಾವು ಇಟ್ಕೋಬೇಕು. ನಮಗೆ ಕೆಟ್ಟದಾಗ್ತಿದೆ, ಇವರಿಂದ ಹಿಂಗೆ ತೊಂದರೆ ಆಗ್ತಿದೆ ಅಂದರೆ ಅಂಥ ವ್ಯಕ್ತಿಗಳಿಂದ ನಾವು ದೂರ ಇರಬೇಕು. ಆದರೆ ನೀನು ನೀನಾಗಿ ನೀನು ಮಾಡ್ಕೊಂಡಿರೋದಕ್ಕೆ ಯಾಕೆ ನೀನು ದೇವ್ರನ್ನ ದೂರ್ತೀಯ? ಬೇಡ, ನೀನು ಏನೇ ಮಾಡಿರು ದೇವ್ರಿಗೆ ಒಂದು ತಪ್ಪುಗಾಣಿಕೆ ಇಟ್ಟು ನೀನು ಪೂಜೆ ಸ್ಟಾರ್ಟ್ ಮಾಡು, ಖಂಡಿತ ನಿನಗೆಲ್ಲ ಒಳ್ಳೇದಾಗುತ್ತೆ ಅಂತ ಅಮ್ಮ ಹೇಳಿದ್ರು. ಆಮೇಲೆ ವಾಪಸ್ಸು ನಾನು ಫೋಟೋಸ್ ತೊಗೊಂಡು ಬಂದು ಸಿಂಪಲ್ಲಾಗಿ ಮಾಮೂಲಿ ಪೂಜೆ ಮಾಡ್ತಿದ್ದೆ. ಮನಸ್ಸಿಲ್ದೇ ಇರೋ ಮನಸ್ಸಲ್ಲಿ ನಾನು ಪೂಜೆ ಮಾಡಿಕೊಂಡು ಬರ್ತಾಯಿದ್ದೆ. ಯಾವಾಗ ನಾನು ಮತ್ತೆ ರಿಪೀಟ್ ಫೋಟೋ ಎಲ್ಲ ತಂದು ಪೂಜೆ ಮಾಡಿಕೊಂಡು ನಾನು ಹೋಗಿ ಸ್ಟಾರ್ಟ್ ಮಾಡಿಕೊಂಡೆ, ಆವಾಗ ನನಗೆ ಎಲ್ಲೋ ಒಂದು ಕಡೆ ಒಂದೊಂದೇ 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 ನನಗೆ ಒಳ್ಳೇದಾಯ್ತಾ ಬಂತು. ಆದರೆ ಎಷ್ಟೇ ನನ್ಗೆ ಒಳ್ಳೇದಾದ್ರೂ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ತುಂಬ ವಿಷಯದಲ್ಲಿ ತುಂಬ ಕೆಲವು ಜನಗಳನ್ನ ನಂಬಿ ನಾನು ಮೋಸ ಹೋಗಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ, ಮೋಸ ಹೋಗಿದ್ದೀನಿ. ಆದರೆ ಎಷ್ಟೇ ನನಗೆ ನಂಬಿಸಿ ಮೋಸ ಮಾಡಿದ್ರು ಕತ್ಕೂದ್ರೂ ಎಲ್ಲೋ ಒಂದು ಕಡೆ ದೇವರು ನಮ್ಮನ್ನು ಕಾಪಾಡ್ಕೊಂಡು ಬರ್ತಿದ್ದಾರೆ. ಯಾವತ್ತೇ ಆಗ್ಬೋದು ದೇವ್ರ ಮೇಲೆ ಕೋಪ ಮಾಡ್ಕೊಳ್ಳೇಬಾರ್ದು, ದೇವರೇ ನಮ್ಮನ್ನು ಕಾಪಾಡೋದು. ಎಷ್ಟು ನಾವು ದೇವ್ರ ಮೇಲೆ ನಂಬಿಕೆ ಇಡ್ತೀವೋ ಅಷ್ಟು ನಮಗೆ ದೇವರು ನಮಗೆ ಹತ್ರ ಆಗ್ತಾರೆ, ಅಷ್ಟು ನಮ್ಮನ್ನು ಕಾಪಾಡ್ತಾರೆ. ಇವತ್ತು ನಾನು ಅಷ್ಟೊಂದು ರಾಯರಿಗೆ ನಾನು ಅಡಿಟ್ ಆಗಿದ್ದೀನಿ, ರಾಘವೇಂದ್ರ ಸ್ವಾಮಿಗಳನ್ನ ನಾನು ಅಷ್ಟು ಪೂಜೆ ಮಾಡ್ತಿದ್ದೀನಿ ಅಂದರೆ ನನ್ನ ಲೈಫ್ನ ನನಗೆ ಚೇಂಜ್ ಮಾಡಿಕೊಟ್ರು.
ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೆ. ಆದರೆ ನಾನು ಯಾವಾಗ ಅವ್ರನ್ನ ನಂಬದೆ, ನಾವು ಇಷ್ಟಪಡೋ ವ್ಯಕ್ತಿ ನಮ್ಮಿಂದ ದೂರ ಆದಾಗ ನಮಗೆ ತುಂಬ ಹತ್ರ ಆಗೋರು ದೇವರು. ಅಂದರೆ ನನ್ನ ಜೀವನದಲ್ಲೂ ಅಷ್ಟೇ, ನಾನು ಇಷ್ಟಪಡ್ತಿದ್ದಂಥ ವ್ಯಕ್ತಿ ನನ್ನಿಂದ ದೂರ ಆದಾಗ ನನಗೆ ಹತ್ರವಾಗಿದ್ದೆ ರಾಯರು. ನಮ್ಮ ನಮ್ಮಿಂದ ಏನೋ ಒಂದು ವಸ್ತುನೇ ಆಗ್ಬೋದು, ವ್ಯಕ್ತಿನೇ ಆಗ್ಬೋದು, ನಾವು ಕಳ್ಕೊಂಡಿದ್ದೀವಿ ಅಂದರೆ ನಮಗೆ ಇದಕ್ಕಿಂತ ಒಂದು ಅದ್ಭುತವಾದ ಒಂದು ಒಳ್ಳೇದೇನೋ ಸಿಗುತ್ತೆ ಅನ್ನೋದಾದರೆ ಅದು ರಾಯರು. ನನ್ನ ಜೀವನದಲ್ಲಿ ನಾನು ಕಳ್ಕೊಂಡೆ, ನೋವು ಅನುಭವಿಸ್ದೆ, ಕಷ್ಟಗಳನ್ನ ನೋಡಿದೆ, ಅವಮಾನಗಳನ್ನ ನೋಡಿದೆ, ಒಂದೊಂದಲ್ಲ ಅವಮಾನಗಳು ತುಂಬಾನೇ ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಆದರೆ ಎಲ್ಲದಕ್ಕೂ ನನಗೆ ಒಂದು ಶಕ್ತಿಯಾಗಿ, ಒಂದು ಎನರ್ಜಿಯಾಗಿ ನನ್ನ ಜೊತೆ ನಿಂತಿದ್ದೆ ರಾಯರು, ರಾಘವೇಂದ್ರ ಸ್ವಾಮಿಗಳು. ನಾನು ರಾಯರನ್ನ ತುಂಬಾನೇ ನಂಬ್ತೀನಿ, ತುಂಬ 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 ನಂಬ್ತೀನಿ. ಯಾಕಂದರೆ ನಾನು ಅಷ್ಟು ನೋವಲ್ಲಿದ್ದಾಗ ಕಣ್ಣೀರು ಒಂದು ವರ್ಷ ಕಾಲ ನಾನು ತುಂಬ ಹತ್ತಿದ್ದೀನಿ, ತುಂಬ ನೋವು ಪಟ್ಟಿದ್ದೀನಿ. ಅಂಥ ಟೈಮಲ್ಲಿ ನನ್ನ ಕೈ ಹಿಡ್ದಿದ್ದೆ ನನ್ನ ರಾಯರು. ನನಗೆ ಹೆಂಗೆ ಅಂದರೆ ನನಗೆ ಗೊತ್ತಿಲ್ಲದಂತೆ ನಾನು ಅಷ್ಟು ನೋವಲ್ಲಿದ್ದವಳಿಗೆ ಒಂದೊಂದೇ ಒಂದೊಂದೇ ಒಂದೊಂದು ಚೂರು ಔಷಧಿ ಥರ, ಏನೋ ಒಂದು ಟಾನಿಕ್ ಕುಡಿಯೋ ಥರ ನಾನು ಪೂಜೆ ಮಾಡ್ತಾ ಮಾಡ್ತಾ, ರಾಯರು ಪೂಜೆ ಮಾಡ್ತಾ, ಸೇವೆ ಮಾಡ್ತಾ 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 ನನ್ನನ್ನು ಎಲ್ಲಿಗೋ ಕರ್ಕೊಬಂದು ಇವತ್ತು ನಿಲ್ಸಿದ್ರು. ನಾನು ಅದಕ್ಕೆ ದೇವ್ರುಗಳ್ನ ತುಂಬ ನಂಬ್ತೀನಿ, ತುಂಬ ನಂಬಿಕೆ ಇಟ್ಟು ಪೂಜೆ ಮಾಡ್ತೀನಿ. ನಾವು ಅವ್ರಿಗೆ ಕನೆಕ್ಟ್ ಆಗಬೇಕು ಅಂದರೆ ನಾವು ಅತಿಯಾಗಿ ದೇವ್ರನ್ನ ನಂಬಬೇಕು. ಅತಿಯಾಗಿ ನಂಬಬೇಕು ಅಂತ ಅಂತ ಅಂದರೆ ಕೆಲವ್ರು ಹೇಳ್ತಾರೆ, ಏ ಅಷ್ಟೊಂದು ನಂಬಬೇಕಂತ. ಈಗ ಒಬ್ಬ ಮನುಷ್ಯನ ನಂಬಿ ಅವನಿಂದ ನಮ್ಮ ಕತ್ನೆ ಕುಯ್ಸ್ಕೊಂಡ್ಬಿಡ್ತೀವಿ. ನಮಗೆ ಗೊತ್ತಿಲ್ಲದೆ ನಮ್ಮ ಕತ್ತೆಲ್ಲ ಕೂದ್ಬಿಟ್ಟು ನಮಗೆ ಮೋಸ ಮಾಡ್ಬಿಟ್ಟು ಹೊರ್ಟೋಗ್ತಾರೆ. ಹಂಗಿರ್ಬೇಕಾದ್ರೆ ನಾವು ದೇವ್ರನ್ನ ಯಾಕೆ ನಂಬಾರ್ದು? ದೇವ್ರನ್ನ ನಂಬಿದ್ರೆ ನಮಗೆ ದಾರಿ ಸಿಗುತ್ತೆ, ಎಲ್ಲೋ ಒಂದ್ ಕಡೆ ದಾರಿಗಳು ಕೊಡ್ತಾರೆ. ಇವತ್ತು ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ನಾವ್ ಇಷ್ಟ್ ಚೆನ್ನಾಗಿದ್ದೀವಿ, ಇಷ್ಟ್ ಚೆನ್ನಾಗಿ ಹೋಗ್ತಿದೀವಿ ಅಂತ ಅಂದ್ರೆ ನನ್ನ ರಾಯರನ್ನ ನಂಬಿದ್ಮೇಲೆ, ರಾಘವೇಂದ್ರ ಸ್ವಾಮಿಗಳನ್ನ ನಾನು ಯಾವಾಗ ನಂಬಕ್ ಸ್ಟಾರ್ಟ್ ಮಾಡ್ಕೊಂಡು ಬಂದೆ, ಅಲ್ಲಿಂದ ಇಲ್ಲಿವರೆಗೂ ನಾವು ತುಂಬಾ ಚೆನ್ನಾಗಿದ್ದೀವಿ. ನನ್ನ ತಾಯಿಗೂ ಅಷ್ಟೇ, ಡಾಕ್ಟ್ರು ಹಾಸ್ಪಿಟ್ಲಲ್ಲಿ ಹೇಳೇ ಬಿಟ್ರು, ಆಪ್ರೇಷನ್ ಆದ್ಮೇಲೆ ಇವ್ರು ನಡೆಯಲ್ಲ, ಇವರು ಪರ್ಮನೆಂಟ್ ಬೆಡ್ಡಲ್ಲಿ ಇರಬೇಕು ಅಂದರು. ಇವತ್ತು ನಮ್ಮಮ್ಮ ನನ್ನ ರಾಯರನ್ನ ನಂಬಿ, ಅವರು ಡಾಕ್ಟ್ರು ನಂಗೆ ಹೇಳಿದ್ದಿನ್ನೂ ನೆನಪಿದೆ, ನೀವು ಯಾವ ದೇವ್ರನ್ನ ನಂಬಿದ್ದೀರಾ ಅವರೇ ನಿಮ್ಮ ತಾಯಿನ ಕಾಪಾಡಬೇಕು. ನಮ್ಮದು ನಮ್ಮ ಕೈಲಿ ಏನಾಗುತ್ತೆ ಅಷ್ಟನ್ನು ಮಾತ್ರ ಮಾಡ್ತೀವಮ್ಮ, ಅದ್ರ ಮೇಲೆ ಏನೇ ಇದ್ರು ದೇವರೇ ನಿಮ್ಮನ್ನ ಕಾಪಾಡಬೇಕು ಅಂತ ಅಂದರು. ನಾನು ಗುರುವಾರ ಆಪ್ರೇಷನ್ ಮಾಡಿ, ನನಗೆ ರಾಯರ ವಾರ, ಹಾಗಾಗಿ ನೀವು ಗುರುವಾರನೇ ಆಪ್ರೇಷನ್ ಮಾಡಬೇಕು ಅಂತ ನಾನು ಡಾಕ್ಟ್ರನ್ನ ಕೇಳಿದಾಗ ಡಾಕ್ಟ್ರ್ ಹೇಳಿದ್ದಿಷ್ಟೇ, ಗುರುವಾರ ಆಪ್ರೇಷನ್ ಮಾಡಬೇಕು, ಅಷ್ಟರಲ್ಲಿ ಅಮ್ಮಂಗೆ ಬಿ ಪಿ ಎಲ್ಲ ಜಾಸ್ತಿಯಾಗಿ ಅವತ್ತು ಇಂಡಿಪೆಂಡೆನ್ಸ್ ಡೇ ಇತ್ತು, ಅವತ್ತು ಅವರು ಬರ್ತಡೇನು ಕೂಡ ಇರೋದ್ರಿಂದ ಬೇಡ ಇವತ್ತು ಮಾರನೇ ಮಾಡೋಣ ಅಂತ ಅಂದರು. ನಾನು ರಾಯರ ಹತ್ರ ಬೇಡ್ಕೊಂಡೆ, ಅಮ್ಮಂಗೆ ಯಾವುದೇ ರೀತಿ ಏನು ತೊಂದರೆ ಆಗಬಾರ್ದು, ಎಲ್ಲ ಚೆನ್ನಾಗಾಗಬೇಕು, ಒಳ್ಳೇದಾಗಬೇಕು, ನೀವು ನನ್ನ ಜೊತೆ ಇರಿ ಅಂತ ನಾನು ಕೇಳಿಕೊಂಡೆ. ನನ್ನ ತಾಯಿಗೂ ಹುಷಾರಿಲ್ಲದೆ ಇರೋ ಟೈಮಲ್ಲೂ ಅಷ್ಟೇ ನನ್ನ ಜೊತೆ ಇದ್ದಿದ್ದೆ ರಾಯರು. ಯಾರಿಲ್ಲ ಯಾರಿಲ್ಲ ಅಂದ್ರೂ ನನ್ನ ಜೊತೆ ರಾಯರಿದ್ರು. ಯಾಕೆಂದರೆ ಅವತ್ತು ಒಂದೊಂದು ಕಡೆ ಹೋಗ್ಬೇಕು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಬ್ಲಡ್ ಟೆಸ್ಟ್ ಕರ್ಕೊಂಡು ಹೋಗ್ಬೇಕು, ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ಬೇಕು, ಒಬ್ಬಳೇ ಹಿಡ್ಕೊಂಡು ಹೋಗ್ಬೇಕು, ಎಲ್ಲದಕ್ಕೂ ಒಬ್ಬಳೇ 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 ಒಬ್ಬಳೇ. ಆದರೆ ದುಡ್ಡಿದೆ ಕೈಯಲ್ಲಿ, ದುಡ್ಡಿದೆ ಕೈಯಲ್ಲಿ, ಆದರೆ ಭಯ, ಆತಂಕ, ಏನಾಗುತ್ತೋ ಏನು ಬಿಡುತ್ತೋ ಅನ್ನೋ ಥರ ಇದು. ನನ್ನ ರಾಯರ ನೀವೇ ನನ್ನ ಜೊತೆ ಇರಬೇಕು, ನನಗೇನು ಗೊತ್ತಾಗ್ತಿಲ್ಲಪ್ಪ, ನನ್ನ ತಾಯಿನ ಕರ್ಕೊಂಡು ಬಂದಿದ್ದೀನಿ, ನೀವೇ ನೋಡ್ಕೋಬೇಕು, ಇಲ್ಲಿಂದ ಹೋಗೋವರೆಗೂ ನೀವು ನನ್ನ ಜೊತೆ ಇರಿ ಭಗವಂತ ಅಂತ ಹೇಳಿ ರಾಯರಿಗೆ ಕೈ ಮುಗ್ದು ನಾನು ಹೋದೆ. ಎಲ್ಲ ಹೆಂಗೆ ಆಪ್ರೇಷನ್ ಆಯಿತು, ಹೆಂಗೆ ಮನೆ ಕರ್ಕೊಂಡು ಬಂದೆ, ಹೆಂಗೆ ನೋಡಿಕೊಂಡೆ. ಈಗೂ ಅಷ್ಟೇ ನನಗೆ ಒಂದು ವರ್ಷ ಆಯಿತು ಅಂದರೆ ನಂಬಕ್ಕೆ ಆಗ್ತಾಯಿಲ್ಲ, ಒಂದು ವರ್ಷ ಆಯಿತು ಅಂದರೆ ನಂಬಕ್ಕೆ ಆಗ್ತಾಯಿಲ್ಲ. ಯಾವುದೇ ಆಗ್ಬೋದು, ಜಾಸ್ತಿ ಹಚ್ಕೋಬೇಡಿ ದೇವ್ರನ್ನ ಬಿಟ್ಟು. ದೇವ್ರ ಮೇಲೆ ನಂಬಿಕೆ ಇಡಿ, ದೇವ್ರನ್ನ ಬೇಕಾದ್ರೆ ಹಚ್ಕೊಂಬಿಡಿ. ಆದರೆ ಈ ಮನುಷ್ಯನ ವಿಷಯದಲ್ಲಿ, ಮನುಷ್ಯ ಅನ್ನೋ ಪ್ರಾಣಿಗಳಿರ್ತಾವಲ್ಲ, ಈ ಮನುಷ್ಯ ಅನ್ನೋ ಪ್ರಾಣಿಗಳ ಹತ್ರ ಸ್ವಲ್ಪ ಹುಷಾರಾಗಿರಿ. ಯಾಕೆಂದರೆ ನಾನು ಎಂತೆಂಥ ನೋವುಗಳ್ನ ತಿಂದಿದ್ದೀನಿ, ಎಂತೆಂಥ ಕಷ್ಟಗಳನ್ನ ನೋಡ್ಕೊಂಡು ಬಂದಿದ್ದೀನಿ ಅಂದರೆ ನನಗೆ ಮಾತ್ರ ಗೊತ್ತು, ನನ್ನ ತಾಯಿಗೆ ಗೊತ್ತು, ನಾವು ನಂಬಿರೋ ಭಗವಂತಂಗೆ ಗೊತ್ತು. ನಾವೆಷ್ಟು ಕಷ್ಟಗಳನ್ನ ನೋಡಿಕೊಂಡು ಕಣ್ಣೀರು ಹಾಕ್ಕೊಂಡು ನಾವು ಬಂದ್ವಿ, ಅಷ್ಟೇ ಚೆನ್ನಾಗಿ ನಮಗೆ ರಾಯರು ನಮ್ಮನ್ನು ತುಂಬ ಚೆನ್ನಾಗಿ ನಮ್ಮನ್ನು ಕಾಪಾಡಿದ್ರು. ನನ್ನ ರಾಯರು ನನಗೆ ತುಂಬ ಚೆನ್ನಾಗಿ ಕೈ ಹಿಡಿದ್ರು. ಅದೇ ಹೇಳಲ್ವಾ, ದೇವರೇ ಇಲ್ಲ ಅಂತ ಹೇಳಿ ದೇವ್ರನ್ನೆಲ್ಲ ತೊಗೊಂಡು ಹೋಗಿಸ್ತವಳು ಮತ್ತೆ ಇವತ್ತು ಮನೆ ತುಂಬ ಫೋಟೋಗಳನ್ನ ಇಟ್ಕೊಂಡು ನಾನು ಪೂಜೆ ಮಾಡ್ತಿದ್ದೀನಿ ಅಂದರೆ ಒಂದು ಒಳ್ಳೆಯದು ಅಷ್ಟೇ. ಏನೋ ಒಂದು ಕೆಟ್ಟ ದಿನಗಳನ್ನ ನೋಡಿದಾಗ ಮುಂದೆ ಒಂದು ಒಳ್ಳೆ ದಿನ ಇರುತ್ತೆ. ನಮ್ಮ ಲೈಫಲ್ಲಿ ಯಾರೋ ಬಂದು ನಮಗೆ ಮೋಸ ಮಾಡಿ ನಮ್ಗೆ ಹೊರ್ಟೋದ್ರು ನಮ್ಮ ಜೀವನದಲ್ಲಿ ಅಂದರೆ ಮತ್ತೆ ನಮ್ಮ ಜೀವನದಲ್ಲಿ ಏನೋ ಒಂದು ಹೊಸದು, ಯಾವುದೋ ಒಂದು ಏನೋ ಸಿಗುತ್ತೆ. ತುಂಬ ಒಂದು ಕೆಲವೊಂದನ್ನ ನಾನು ಸೆಂಟೆನ್ಸ್ಗಳನ್ನ ಓದಿದ್ದೀನಿ. ನಮ್ಮಿಂದ ಆಚೆ ಹೋದ್ರು ಅಂದರೆ ನಮಗೆ ಇನ್ನೂ ಏನೋ ಒಂದು ಅದ್ಭುತವಾಗಿ ಇನ್ನೇನೋ ಒಂದು ಒಳ್ಳೇದು ಸಿಗುತ್ತೆ, ಅದಕ್ಕೋಸ್ಕರ ದೇವರೇ ನಿಮ್ಮಿಂದ ನಿಮ್ಮ ಜೀವನದಿಂದ ದೂರ ಮಾಡಿದ್ದಾರೆ ಅಂತ ಸುಮಾರು ಒಂದು ಅಷ್ಟು ವೀಡಿಯೋಸ್ಗಳಲ್ಲೆಲ್ಲ ನಾನು ನೋಡಿದ್ದೀನಿ. ಅದು ಹಂಡ್ರೆಡ್ ಪರ್ಸೆಂಟು ನಿಜ. ನಮ್ಮ ಜೀವನದಿಂದ ನಾವು ಇಷ್ಟಪಡೋರು ನಮ್ಮಿಂದ ದೂರ ಆದಾಗ, ಅವರು ನಮ್ಮನ್ನು ಬಿಟ್ಟು ಹೋದಾಗ ನಮಗೆ ಅಂತ ಇನ್ನೂ ಅದ್ಭುತವಾಗಿ ಇನ್ನೂ ಒಂದು ದೊಡ್ಡದು ಏನೋ ಒಂದು ದೇವರ ಆಶೀರ್ವಾದ ಕಾಯ್ತಾ ಇರುತ್ತೆ ನಿಮಗೋಸ್ಕರ ಅಂತಲ್ಲ. ಹಾಗೇನೆ ಇವತ್ತು ನನಗೆ ದೊಡ್ಡದಾಗಿ ಸಿಕ್ಕಿರುವಂಥದ್ದು ನನ್ನ ರಾಯರ ಆಶೀರ್ವಾದ. ನನ್ನ ಜೀವನದಲ್ಲಿ ನಡೆದಂಥ ಒಂದು ಸಣ್ಣ ಘಟನೆನ ನಾನು ನಿಮ್ಮ ಹತ್ರ ಹಂಚ್ಕೊಂಡೆ. ನಾವಿವತ್ತು ತುಂಬ ಚೆನ್ನಾಗಿದ್ದೀವಿ ಅಂದರೆ ರಾಯರಿಂದ ಅಷ್ಟೇ. ಆದಷ್ಟು ದೇವ್ರನ್ನ ನಂಬಿ ಅಂತ ನಾನು ಯಾವಾಗಲೂ ಹೇಳೋದಿಷ್ಟೇ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ನಮಸ್ತೆ.